ಸ್ನೇಹಿತರೆ, ಇವನ ಹೆಸರು ಚೇತನ್, 26 ವರ್ಷದ ಹುಡುಗ. ಹಲವು ಕೇಸ್ಗಳಲ್ಲಿ ಜೈಲು ವಾಸವನ್ನ ಅನುಭವಿಸಿ ಬಂದಂತಹ ವ್ಯಕ್ತಿ. ಕಷ್ಟದಲ್ಲೇ ಜೀವನವನ್ನ ನಡೆಸ್ತಾ ಇದ್ದ, ತಿನ್ನಲು ಅನ್ನವಿಲ್ಲದ ಸ್ಥಿತಿಯಲ್ಲಿದ್ದ. ಇಂಥ ಚೇತನ್ಗೆ ಆಶ್ರಯವಾದವನು 41 ವರ್ಷದ ಪ್ರದೀಪ್. ಸ್ನೇಹಕ್ಕೆ ಬೆಲೆ ಕೊಟ್ಟಿದ್ದಂತಹ ಪ್ರದೀಪ್ ಚೇತನ್ ಮೇಲಿನ ನಂಬಿಕೆಯಿಂದ ಮನೆಯಲ್ಲೇ ಆಶ್ರಯವನ್ನ ಕೊಟ್ಟು ಅನ್ನವನ್ನು ಹಾಕ್ತಾ ಇದ್ದ. ಆದ್ರೆ ಈ ದುರುಳ ಚೇತನ್ ಹುಂಡ ಮನೆಗೆ ದ್ರೋಹ ಬಗೆದಂತಹ ಕಥೆಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ಹೇಳಲು ಹೊರಟಿದ್ದೇನೆ. ಪರಿಸ್ಥಿತಿಯನ್ನ ನೋಡಿ ತನ್ನ ಮನೆಯಲ್ಲೇ ಆಶ್ರಯ ಕೊಟ್ಟ ಜೀವದ ಗೆಳೆಯನ ಜೀವ ತೆಗೆದಂತಹ ಘಟನೆ Bengaluru ನ ಉತ್ತರ ತಾಲೂಕಿನ ತಿಮ್ಮಬೋವಿ ಪಾಳ್ಯದಲ್ಲಿ ನಡೆದಿದೆ. ತಿಮ್ಮಬೋವಿ ಪಾಳ್ಯದಲ್ಲಿ ಸ್ವಂತ ಮನೆಯಲ್ಲಿ ಪ್ರದೀಪ್ ವಾಸವಿದ್ದ. ಕಳೆದ 3-4 ತಿಂಗಳಿಂದ ಚೇತನ್ಗೆ ಆಶ್ರಯವನ್ನ ನೀಡಿದ್ದ. ಆದರೆ ಮೊನ್ನೆ ಶುಕ್ರವಾರ ಚೇತನ್ಗೆ ಅದೇನಾಯ್ತು ಗೊತ್ತಿಲ್ಲ, ಆಶ್ರಯ ಕೊಟ್ಟಿದ್ದ ಪ್ರದೀಪ್ಗೆ ಚಿತ್ರಹಿಂಸೆಯನ್ನ ನೀಡಿ ಕೊಂದಿರುವ ಘಟನೆ ಬೆಳಕಿಗೆ ಬಂದಿದೆ. ಪ್ರದೀಪ್ ಕಿರುಚಾಡುವ ಶಬ್ದ ಹೊರಗಿನ ಕೇಳಬಾರದು ಅನ್ನೋ ಕಾರಣಕ್ಕೆ ಜೋರಾಗಿ ಟಿವಿ ಸೌಂಡ್ ಇಟ್ಟು ಕಥೆಯನ್ನ ಮುಗಿಸಿ ಪರಾರಿಯಾಗಲು ಯತ್ನಿಸಿದ್ದ. ಆದರೆ ಮಾದನಾಯಕನಹಳ್ಳಿ ಪೊಲೀಸರು ಟವರ್ ಲೊಕೇಶನ್ ಅನ್ನ ಟ್ರೇಸ್ ಮಾಡಿ ಆರೋಪಿಯನ್ನ ಬಂಧಿಸುವಲ್ಲಿ ಯಶಸ್ವಿಯಾದರು. ಪೊಲೀಸ್ ವಿಚಾರಣೆ ವೇಳೆ ಸ್ಫೋಟಕ ಮಾಹಿತಿಯೊಂದು ಹೊರಬಿತ್ತು. ಪ್ರದೀಪ್ನನ್ನು ಸಲಿಂಗ ಕಾಮಕ್ಕೆ ಬಳಸಿಕೊಳ್ಳುತ್ತಿದ್ದಾಗಿ ಒಪ್ಪಿಕೊಂಡಿದ್ದಾನೆ. ಅದರಲ್ಲೇ ಮೂತ್ರ ವಿಸರ್ಜನೆ ಮಾಡುತ್ತಿದ್ದ ಅನ್ನೋ ಕಾರಣಕ್ಕೆ ಕೊಲೆ ಮಾಡಿದ್ದೆ ಅಂತ ತಪ್ಪೊಪ್ಪಿಕೊಂಡಿದ್ದಾನೆ. ಕೀಚಕ ಚೇತನ್ ಸಲಿಂಗ ಕಾಮಕ್ಕೆ ಕರೆಯುತ್ತಿದ್ದಂತೆ. ಇದಕ್ಕೆ ವಿರೋಧ ವ್ಯಕ್ತಪಡಿಸಿದಾಗ ಸಿಗರೆಟ್ನಿಂದ ಸುಟ್ಟು ದೊಣ್ಣೆಯಿಂದ ಹೊಡೆದಿದ್ದಾನೆ. ಶುಕ್ರವಾರ ರಾತ್ರಿ ಸಿಗರೆಟ್ನಿಂದ ಸುಟ್ಟು ದೊಣ್ಣೆಯಿಂದ ಹೊಡೆದು ಹತ್ಯೆ ಮಾಡಿದ್ದಾನೆ. ಬಾಡಿಗೆ ಮನೆಯವರ ಬಂದು ನೋಡುವಷ್ಟರಲ್ಲಿ ಪರಾರಿಯಾಗಿದ್ದ. ಆರೋಪಿ ಚೇತನ್ ಪ್ರದೀಪ್ನನ್ನ ಹತ್ಯೆಗೈದ ಬಳಿಕ ಸೇಲಂನಲ್ಲಿದ್ದ ತನ್ನ ಸ್ನೇಹಿತರಿಗೆ ಕರೆ ಮಾಡಿದ್ದ. ಕಾರಿನಲ್ಲಿ ಸೇಲಂನಿಗೆ ಬರುತ್ತಿದ್ದೇನೆ ಅಂತ ಹೇಳಿ ಮೊಬೈಲ್ ಸ್ವಿಚ್ ಆಫ್ ಮಾಡಿಕೊಂಡಿದ್ದ. ಸೇಲಂಗೆ ತಲುಪಿದ ನಂತರ ಆರೋಪಿ ಮಾಡಿದ್ದ ಒಂದೇ ಒಂದು ಫೋನ್ ಕಾಲ್ ಬೆನ್ನತ್ತಿದ ಪೊಲೀಸರು ಚೇತನ್ನನ್ನ ಲಾಕ್ ಮಾಡಿದ್ದಾರೆ. ಪೊಲೀಸರ ವಿಚಾರಣೆ ವೇಳೆ ತಪ್ಪೊಪ್ಪಿಕೊಂಡಿರುವ ಆರೋಪಿ ಸಲಿಂಗ ಕಾಮಕ್ಕೆ ವಿರೋಧ ವ್ಯಕ್ತಪಡಿಸ್ತಾ ಇದ್ದ, ಅದಕ್ಕೆ ಗಲಾಟೆ ಆಯಿತು. ಕೊಲೆ ಮಾಡಲು ಮುನ್ನ ಟಿವಿ ಸೌಂಡ್ ಜೋರಾಗಿಟ್ಟಿದ್ದೆ ಎಂದು ಕೊಲೆ ಮಾಡಿರುವ ವ್ಯಕ್ತಿ ಮಾಹಿತಿ ನೀಡಿದ್ದಾನೆ. ಸದ್ಯಕ್ಕೆ ಕೊಲೆ ಆರೋಪಿ ಚೇತನ್ನನ್ನ ಮಾದನಾಯಕನಹಳ್ಳಿ ಪೊಲೀಸರು ಬಂಧಿಸಿ ತನಿಖೆ ಮುಂದುವರಿಸುತ್ತಿದ್ದಾರೆ. ಈ ಹಿಂದೆಯೂ ರಾಬರಿ, ಕೊಲೆ ಯತ್ನ ಪ್ರಕರಣದಲ್ಲಿ ಜೈಲು ಪಾಲಾಗಿದ್ದ ಆರೋಪಿ ಚೇತನ್ ಜೈಲಿನಿಂದ ಬಿಡುಗಡೆಯಾಗಿ ಕಾರು ಇಟ್ಟುಕೊಂಡು ಜೀವನ ನಡೆಸ್ತಾ ಇದ್ದ. ಆದರೆ ಇದೀಗ ಆಶ್ರಯ ಕೊಟ್ಟ ಗೆಳೆಯನ ಕಥೆಯನ್ನೇ ಮುಗಿಸಿಬಿಟ್ಟಿದ್ದಾನೆ. ಈ ಕಥೆಯನ್ನ ನೋಡಿದ ಮೇಲೆ ನನಗಂತೂ ಒಂದು ವಿಚಾರವನ್ನು ಅನಿಸ್ತು. ನಮಗೆ ಗೊತ್ತಿಲ್ಲದಿರುವಂತಹ ವ್ಯಕ್ತಿಯನ್ನ, ಆಕೆಯ ಹಿನ್ನೆಲೆ ನಮಗ್ ಗೊತ್ತಿದ್ದರೂ ಅಂದು ಜೈಲುವಾಸ ಅನುಭವಿಸಿ ಬಂದಿದ್ದ, ಈ ಎಲ್ಲಾ ವಿಚಾರ ಗೊತ್ತಿದ್ದು ಅವನಿಗೆ ಆಶ್ರಯ ಕೊಟ್ಟಿದ್ನಲ್ಲ, ಈ ವಿಚಾರ ತಿಳಿದಂತವನು ಬುದ್ಧಿವಂತನಾಗಿದ್ರೆ ಅವನನ್ನ ಮನೆಯಲ್ಲಿ ಇಟ್ಕೊಳ್ತಾ ಇರ್ಲಿಲ್ಲ. ಆದ್ರೆ ತನ್ನ ಜೀವಕ್ಕೆ ಇವತ್ತು ಕುತ್ತು ತಂದು ಇಟ್ಕೊಂಡಿದ್ದಾನಲ್ಲ, ಇದ್ರ ಬಗ್ಗೆ ನಿಜಕ್ಕೂ ದುಃಖದ ಸಂಗತಿ. ಪ್ರೀತಿ, ವಿಶ್ವಾಸ, ಸ್ನೇಹ ಇದಕ್ಕೆಲ್ಲ ಬೆಲೆ ಕೊಡುವ ಕಾಲ ಇದಲ್ಲ ಅಂತ ಅನ್ನಿಸ್ತಾ ಇದೆ ನನಗೇನು. ನೋಡೋಣ, ಈ ಪ್ರಕರಣದಲ್ಲಿ ತಾರ್ಕಿಕ ಹಂತಕ್ಕೆ ಹೋಗಬೇಕು ಅನ್ನೋದೇ ನಮ್ಮೆಲ್ಲರ ಆಸೆ. ಅವನ ಸಾವಿಗೆ ನ್ಯಾಯ ಸಿಗಬೇಕು ಅನ್ನೋದು ಕೂಡ ನನ್ನ ಆಸೆ. ಈ ವಿಚಾರದ ಬಗ್ಗೆ ನಿಮ್ಗೆ ಅನ್ಸುತ್ತೆ ಅನ್ನೋದನ್ನ ಕೆಳಗಡೆ ಕಮೆಂಟ್ ಅಲ್ಲಿ ಬರೀರಿ. ಇನ್ನಷ್ಟು ಹೆಚ್ಚಿನ ಸುದ್ದಿಗಳಿಗೆ, ವಿಶ್ಲೇಷಣೆಗಳಿಗಾಗಿ ನೋಡ್ತಾ ಇರಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ವಿಕಾಸ್ ಶಾಸ್ತ್ರಿ, ನಿಮ್ಮ ಧ್ವನಿ. ನಮಸ್ಕಾರ.